ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ನವೀನ್ KR ಪೇಟೆ. ಇವತ್ತಿನ ವಿಡಿಯೋ ಬಂದು ಎತ್ತುಗಳ ಮೆರವಣಿಗೆ. ಅಂದರೆ ನಮ್ಮದು ಹರಿಹರಪುರ ಪಕ್ಕ ಹೇಮಗಿರಿ ಅಂತಿದೆ, ಅಲ್ಲಿ ಜಾತ್ರೆ ಇರೋದ್ರಿಂದ ನಮ್ಮ ಹರಿಹರಪುರ ಪಕ್ಕ ಒಂದು ಮೆಳ್ಳಳ್ಳಿ ಅಂತ ಗ್ರಾಮ ಇದೆ. ಆ ಗ್ರಾಮದಲ್ಲಿ ಸುಮಾರು ಯಾವ ಹೇಮಗಿರಿ ಜಾತ್ರೆಗಂತೂ ಭಾಳ ಅದ್ಧೂರಿಯಾಗಿ ಅವರ ಎತ್ತುಗಳನ್ನ, ಬಹುಶಃ ಎತ್ತುಗಳ ರೇಟ್ ಕೇಳಿದ್ರೆ ನಾವು ನೀವು ಬೆತ್ತೀರಿ, 3ರಿಂದ 4 ಲಕ್ಷ, 5 ಲಕ್ಷ ಆ ಥರ ಇರುತ್ತೆ ಎತ್ತುಗಳು. ಅವನ್ನೆಲ್ಲನೂ ಮೆರವಣಿಗೆ, ಊರಿಂದ ಮೆರವಣಿಗೆ ರೂಪದಲ್ಲಿ ಕರ್ಕೊಂಡು ಹೋಗ್ತಾರೆ. ಬಹುಶಃ ಈ ಗಣೇಶ ವಿಸರ್ಜನೆ ಮಾಡ್ಬೇಕಾದ್ರೆ ಮಾಡ್ತಾರಲ್ಲ, ಆ ಥರ DJ, ಡೋಲ್ಗಳು, ಅವಕ್ಕೆ ಅಲಂಕಾರ, ಸಖತ್ ಖರ್ಚು ಮಾಡ್ತಾರೆ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿರ್ತಾರೆ. ಬಹುಶಃ ಅಲ್ಲಿ ಏನು ರೇಟ್ಗೆ ಹೋಗುತ್ತೋ ಗೊತ್ತಿಲ್ಲ. ಭಾಳ ಅದ್ಧೂರಿಯಾಗಿ ಮೆರವಣಿಗೆ ಮಾಡ್ಕೊಂಡು ಎತ್ತುಗಳನ್ನ ನಮ್ಮ ರೈತರು ಎಷ್ಟು ಪ್ರೀತಿ ಮಾಡ್ತಾರೆ ಅನ್ನೋದು ಸ್ನೇಹಿತರೆ ಇಲ್ಲೇ ನೋಡಿ. ಗಣಪತಿ ವಿಸರ್ಜನೆ ಮಾಡ್ತಾರಲ್ಲ, ಅದೇ ರೀತಿ ಕರ್ಕೊಂಡು ಹೋಗ್ತಾರೆ. ಅಷ್ಟೇ ಅಲಂಕಾರ ಮಾಡಿರ್ತಾರೆ ಎತ್ತುಗಳಿಗೆ, ಲಕ್ಷಾಂತರ ರೂಪಾಯಿ ಕೊಟ್ಟು ತಂದಿರ್ತಾರೆ. ಅಲ್ಲಿ ಇವು ಆ್ಯಕ್ಚುಲಿ ಶೋಕಿಗೆ ಅಂತ ಇರ್ತವೆ ಎತ್ತುಗಳು ಅಷ್ಟೇ, ಇವೆಲ್ಲ ಉಳುಮೆ ಮಾಡೋಕ್ಕಾಗಲ್ಲ. ಅದನ್ನ ಸೇಲ್ ಮಾಡೋದು, ತರೋದು, ಸೇಲ್ ಮಾಡೋದು ಒಂಥರ ನಮ್ಮ ರೈತರುಗಳಿಗೆ ಶೋಕಿ ಇದ್ದಂಗೆ ಇದು. ಅವರು ಎತ್ತುಗಳು ಅಂದ್ರೆ ಪ್ರಾಣ ಬಿಡ್ತಾರೆ ನಮ್ಮ ರೈತರುಗಳು. ನೋಡಿ ಸ್ನೇಹಿತರೆ, ಎಷ್ಟು ಅದ್ದೂರಿಯಾಗಿ ಮೆರವಣಿಗೆ ಮಾಡ್ಕೊಂಡೋಗಿ ಹೇಮಗಿರಿ ಜಾತ್ರೆಯಲ್ಲಿ ಅದು ಈ ಟೆಂಟ್ ಕಟ್ಟಿಸ್ತಾರೆ ಮೇಡಮ್ ಸ್ನೇಹಿತರೆ. ಯಾವ ಥರ ಅಂದರೆ ಶಾಮಿಯಾನ, ಡಿಸೈನ್ ಶಾಮಿಯಾನ ಕೆಳಗಡೆ ಇವಕ್ಕೆ ಒಂಥರ ಹಾಸಿಗೆ ಥರ ಮಾಡಿ ಅಲ್ಲಿ ಶೋಕಿಯಾಗಿ ಅಲ್ಲಿ ಶೋಗಿಡ್ತಾರೆ. ಸೇಲು ತಂದಿರೋ ರೇಟ್ಗೆ ಸೇಲ್ ಮಾಡ್ತಾರೆ.